ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಘದ ಹೆಸರಿನಲ್ಲಿ ನಾಯಕ ಸಮುದಾಯವನ್ನು ಇಬ್ಬಾಗ ಮಾಡುವುದು ತರವಲ್ಲ. ಸಮುದಾಯದ ಎಲ್ಲರೂ ಜಾತ್ಯತೀತವಾಗಿ ಸಂಘಟಿತರಾಗಬೇಕು ಎಂದು ನಾಯಕ ಸಮುದಾಯದ ಮುಖಂಡ ಜಿಪಿ ಸುರೇಶ್ ತಿಳಿಸಿದರು. ಮೊಳಕಾಲ್ಮುರು ತಾಲೂಕಿನ ಹಾನಗಲ್ ರಸ್ತೆ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಗುರುವಾರ ಏರ್ಪಡಿಸಿದ್ದ ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಚಿಂತನ ಮಂಥನ ಸಭೆಯಲ್ಲಿ ಮಾತನಾಡಿದರು. ಈಗಾಗಲೇ ಕೆಲವರು ನಾಯಕ ಸಮುದಾಯದ ಸಂಘವನ್ನು ನೋಂದಣಿ ಮಾಡಿಸಿಕೊಂಡು ಬಂದಿದ್ದೇವೆ, ಈ ಕೆಲಸಕ್ಕೆ ಶಾಸಕರ ಒಪ್ಪಿಗೆ ಇದೆ ಎಂದೆಲ್ಲ ಹೇಳುತ್ತಿದ್ದಾರೆ. ಇದನ್ನು ಮೊದಲು ಕೈಬಿಡಬೇಕು. ಶಾಸಕರು ಇಂತಹ ವ್ಯಕ್ತಿಗಳನ್ನು ದೂರವಿಟ್ಟು ಸಮುದಾಯದ ಅಭಿವೃದ್ಧಿಗೆ ಪಕ್ಷಾತೀತ ಸಂಘದ ರಚನೆಗೆ ಸಹಕರಿಸಬೇಕು ಎಂದರು. ತಾಲೂಕಿನ ಹದಿನಾರು ಗ್ರಾಮ ಪಂಚಾಯಿತಿಯಲ್ಲಿಯೂ ಒಂದೊಂದು ಸಂಘ ರಚಿಸಿ ನಂತರ ತಾಲೂಕು ಮಟ್ಟದಲ್ಲಿ ಹಿಂದೆ ಇದ್ದ ಸಂಘವನ್ನು ನವೀಕರಿಸಿಕೊಂಡು ಹೊಸ ಪದಾಧಿಕಾರಿಗಳ ಆಯ್ಕೆ ಮಾಡಿ ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡೆಯುವುದು ಸೂಕ್ತ. ಇದನ್ನು ಕೈಬಿಟ್ಟು ಮನಬಂದಂತೆ ವರ್ತಿಸಿ ಸಮುದಾಯವನ್ನು ಇಬ್ಬಾಗ ಮಾಡಲು ಪ್ರಯತ್ನಿಸುವುದು ಯಾರಿಗೂ ಶೋಭೆ ತರಲಾರದು ಎಂದರು.
ಬಿಡಲಿಲ್ಲ. ಯಾರಾದ್ರೂ ಒಬ್ರು ಸೆಂಟರ್ನಲ್ಲಿ ಬಂದೇ ಬರ್ತಾರೆ ನಮ್ಮನ್ನ ದೂರ ಮಾಡೋದಕ್ಕೆ. ನಮ್ಮ ನಮ್ಮ ಸಂಘಟನೆಯನ್ನ ಇವಾಗ ಏನು ನಾವು ವಾಲ್ಮೀಕಿ ಜನಾಂಗ ಇದೀವಿ, ಇದನ್ನ ಎರಡು ಭಾಗ ಮೂರು ಭಾಗ ಮಾಡ್ಲಿಕ್ಕೆ ಎಲ್ಲರೂ ಕೆಲವೊಂದು ಜನಾಂಗ ಇರ್ತಾರೆ ನಮ್ಮನ್ನ ಒಡೆಯಲಿಕ್ಕೆ. ಆದ್ರೆ ಇವತ್ತಿನ ದಿನ ನಾವೆಲ್ಲರೂ ಕಲಿತು ಇವತ್ತೇನು ಸಮಾಜ ಒಡಿತಕ್ಕಂಥ ಕೆಲಸಗಳಾಗ್ತಿದಾವೆ ಅದನ್ನೆಲ್ಲ ಬದಿಗೊಟ್ಟು ಇನ್ನ ಏನ್ ಸಂಘಟನೆಗಳು ಇವತ್ತಿನ ದಿನ ಬಂದಿಲ್ಲ, ಅವರೆಲ್ಲರನ್ನು ಮುಂದಿನ ದಿನ ಎಲ್ಲರನ್ನು ಒಂದಾಗಿ ಬರಬೇಕಂತಂದು ಈ ಒಂದು ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ ನಾನು. ಅದೇ ರೀತಿ ಈಗ ನಾವೇನ್ ಅಂದ್ಕೊಂಡಿದೀವಿ, ಹಿಂದೆ ಏನು ನಮ್ಮ ಸಂಘಟನೆ ಆಗಿತ್ತು, ಆ ಒಂದ ಸಂಘವನ್ನ ಏನು ವಾಲ್ಮೀಕಿ ನಾಯಕ ಜನಾಂಗದ ರಿಜಿಸ್ಟರ್ ಸಂಘ ಅವತ್ತಿನ ದಿನ ಆಗಿರೋದು, ಆ ಒಂದು ಸಂಘವನ್ನ ರಿನ್ಯೂವಲ್ ಮಾಡಿಸ್ಬೇಕು. ಏನು ಹದಿನಾರು ಗ್ರಾಮ ಪಂಚಾಯತಿಗಳಿದಾವೆ, ಹದಿನಾರು ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಇಪ್ಪತ್ತು ಜನ ಯುವಕರನ್ನ ಮುಂದಾಳತ್ವ ಇರ್ತಕ್ಕಂಥ ಯಜಮಾನರನ್ನ ಅವ್ರನ್ನೆಲ್ಲ ತಗೊಂಡು ಬಿಟ್ಟು ಒಂದು ಪಂಚಾಯತಿ ಮಟ್ಟದಲ್ಲಿ ಒಂದು ಸ್ಟ್ರಾಂಗ್ ಆದ ಒಂದು ಕಮಿಟಿಯನ್ನು ರಚನೆ ಮಾಡಿ, ಮತ್ತೆ ಮೊಳಕಾಲ್ಮುರು ಪಟ್ಟಣದಲ್ಲಿನೂ ಒಂದು ಕಮಿಟಿಯನ್ನು ಮಾಡಿ ಮುಂದೆ ಎಲ್ಲ ತಾಲೂಕುಗಳಲ್ಲಿ ನಮ್ಮ ವಾಲ್ಮೀಕಿ ಸಮಾಜದ ಸೊಸೈಟಿ ಮತ್ತು ಬ್ಯಾಂಕ್ಗಳಿದ್ದಾವೆ. ನಾವು ಇಷ್ಟೆಲ್ಲ ಅರವತ್ತೊಂಬತ್ತು ಪರ್ಸೆಂಟ್ ನಾಯಕ ಜನಾಂಗ ಇದ್ರೂ ಸಮೇತ ನಮ್ಮ ವಾಲ್ಮೀಕಿ ನಾಯಕ ಬಂಧುಗಳ ಒಂದು ಸೊಸೈಟಿ ಆಗಿರ್ಲಿ, ಒಂದು ಬ್ಯಾಂಕ್ ಆಗಿರ್ಲಿ ಇಲ್ಲ. ಆರ್ಥಿಕವಾಗಿ ನಾವು ಸಬಲರಾಗಬೇಕು ಅಂತಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಬ್ಯಾಂಕ್ ಬೇಕಾಗುತ್ತೆ.
ಜನಸಂಖ್ಯೆಯಲ್ಲಿ ಹೆಚ್ಚಿರುವ ನಾಯಕ ಸಮುದಾಯದವರು ಇಂದಿಗೂ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದ್ದೇವೆ. ಸಮುದಾಯವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಯೋಚಿಸಬೇಕಿದೆ. ಇಲ್ಲಸಲ್ಲದ ಆರೋಪಗಳನ್ನು ಮೊದಲು ಕೈಬಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಸಂಘಟಿತರಾಗಬೇಕಿದೆ ಎಂದರು. ಸಭೆಯಲ್ಲಿ ಸಮುದಾಯದ ಮುಖಂಡರಾದ Patel Papanayak, K Jagaluraiah, V Maranayaka, M Suraiah, Venkatesh, ವಕೀಲ Rajashekhar Nayak, B S Muralidhar Nayaka, Marlahalli Boranna, B S Manjanna, Sriramulu, Satyanarayana, Jeerahalli Thippeswamy, Basavaraj, Karibasappa, Soramanahalli Nagaraj, Chandranna, Tippesh, Palaiah, Thippeswamy, Maruti ಇದ್ದರು. ವರದಿಗಾರರು Rudresh, A to Z news, Molakalmuru.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.